ಹಲೋ ಸ್ನೇಹಿತರೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ Cast Iron ತವವನ್ನು ಹೇಗೆ ಪಳಗಿಸೋದು ಹೇಳೋದನ್ನು ನೋಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ಪಿಜನ್ ಬ್ರ್ಯಾಂಡಿನ Cast Iron ತವವನ್ನು ತೆಗೆದುಕೊಂಡು ಬಂದಿದ್ದೇನೆ. ಇದನ್ನು ಈಗ ಅನ್ಬಾಕ್ಸ್ ಮಾಡ್ತಾ ಇದ್ದೇನೆ. ಯಾವುದೇ ಬ್ರ್ಯಾಂಡಿನ ತವ ಆದರೂ ಸಹ ನಾವು ಸೀಸ್ನಿಂಗ್ ಮಾಡೋದು ಒಂದೇ ರೀತಿ. ಇದನ್ನು ಆಲ್ರೆಡಿ ಸೀಸ್ನಿಂಗ್ ಮಾಡಿ ಇಟ್ಟಿರ್ತಾರೆ, ಆದರೂ ಸಹ ಮನೆಯಲ್ಲೊಮ್ಮೆ ನಾವು ಸೀಸ್ನಿಂಗ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇವಾಗ ನಾನು ಇದನ್ನು ಟ್ಯಾಗೆಲ್ಲ ರಿಮೂವ್ ಮಾಡಿ ಆಗಿದೆ. ಇದಕ್ಕೆ ನಾನು ಇವಾಗ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಗೂ ಸ್ವಲ್ಪ ಎಣ್ಣೆಯನ್ನು ಹಾಕೋತೇನೆ. ಒಂದು ಸ್ಕ್ರಬ್ಬಿನಿಂದ ಇದನ್ನು ಈ ರೀತಿ ಉಜ್ಕೋಬೇಕು ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಸ್ಟೀಲ್ ಸ್ಕ್ರಬ್ಬನ್ನು ಬಳಸ್ಕೋಬಾರ್ದು. ಸ್ಟೀಲ್ ಸ್ಕ್ರಬ್ಬನ್ನು ಬಳಸಿದರೆ ಇದು ಸ್ಕ್ರ್ಯಾಚ್ ಆಗುತ್ತೆ, ಆವಾಗ ದೋಸೆ ಚೆನ್ನಾಗಿ ಏಳೋದಿಲ್ಲ. ಇದರ ಎರಡೂ ಕಡೆ ನಾವು ಉಜ್ಕೋಬೇಕು. ಇದನ್ನು ಒಂದು ಸಲ ಪಳಸಿಟ್ಕೊಂಡ್ರೆ ಸಾಕು, ನಾನ್ ಸ್ಟಿಕ್ ತವಾಗಿಂತನೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇವಾಗ ನಾನು ಇದನ್ನು ನೀರಿನಿಂದ ತೊಳ್ಕೊಳ್ತೇನೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಲಿಕ್ವಿಡ್ ಡಿಶ್ ವಾಷರನ್ನು ಸಹ ಹಾಕಿಬಿಟ್ಟು ವಾಶ್ ಮಾಡ್ಕೊತೇನೆ. ಇದನ್ನು ಇವಾಗ ಗ್ಯಾಸ್ ಸ್ಟವ್ ಮೇಲೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ಒಂದು ಈರುಳ್ಳಿ ಸಹಾಯದಿಂದ ಎಲ್ಲ ಕಡೆ ಎಣ್ಣೆಯನ್ನು ಉಜ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಎಣ್ಣೆ ಎಲ್ಲ ತವ ಹೀರ್ಕೊಳ್ಳುತ್ತೆ. ಒಂದು ಎರಡರಿಂದ ಮೂರು ನಿಮಿಷ ಮಾಡಿದರೆ ಸಾಕು. ಓಕೆ, ಇವಾಗ ಹೆಚ್ಚುಳಿದಂತಹ ಎಣ್ಣೆಯನ್ನು ಒಂದು ಟಿಶ್ಯೂ ಪೇಪರ್ ಸಹಾಯದಿಂದ ಒರೆಸ್ಕೊಳ್ತೇನೆ. ಓಕೆ, ಇವಾಗ ಇದು ಪಳಗಿಸಿ ಆಗಿದೆ. ಇವಾಗ ನಾವು ಬೇಕು ದೋಸೆಯನ್ನು ಹಾಕೋಬೋದು.
ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಆಮೇಲೆ ಇದನ್ನು ಒಂದು ಈರುಳ್ಳಿ ಸಹಾಯದಿಂದ ಈ ರೀತಿ ಎಣ್ಣೆಯನ್ನು ಸ್ಪ್ರೆಡ್ ಮಾಡ್ಕೋಬೇಕು. ಒಂದು ಎರಡು ಸಲ ಮಾಡಬೇಕಾದ್ರೆ ಫ್ರೆಂಡ್ಸ್ ಸ್ವಲ್ಪ ದಪ್ಪ ದಪ್ಪ ಆಗುತ್ತೆ. ಕ್ರಮೇಣ ನಮಗೆ ಕ್ರಿಸ್ಪಿಯಾಗಿ ತೆಳುವಾಗಿ ದೋಸೆ ಬರುತ್ತೆ. ಓಕೆ, ನೋಡಿ ಇವಾಗ ಎಷ್ಟು ಚೆನ್ನಾಗಿ ಇದನ್ನು ಸ್ಪ್ರೆಡ್ ಮಾಡ್ಕೋಬೋದು ಅಂತ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಏಳ್ತಾ ಇದೆ. ಒಂದು ಚೂರು ತವಾಗೆ ದೋಸೆ ಅಂಟ್ಕೋತಾ ಇಲ್ಲ. ಇನ್ನೊಂದು ದೋಸೆ ಹಾಕ್ಕೋತೇನೆ ಇವಾಗ. ಎಷ್ಟು ನೀಟಾಗಿ ನಾವು ಸ್ಪ್ರೆಡ್ ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ಸೈಡಲ್ಲಿ ತನ್ನಿಂದ ತಾನೇ ಬಿಟ್ಕೊಳ್ತಾ ಇದೆ, ಒಂಚೂರು ಅಂಟ್ಕೋತಾ ಇಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, Cast Iron ತವನ್ನು ಪಳಗಿಸೋದು ಹೇಗೆ ಅಂತ. ಹಾಗಾದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.